Vijaya Karnataka international YouTube ಚಾನಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರ್. ವಿದೇಶಿಯರು ಅಮೆರಿಕದ ಮಕ್ಕಳ ಕನಸುಗಳನ್ನು ಕಸಿಯುತ್ತಿದ್ದಾರೆ. ಅಮೆರಿಕದ ಯುವಜನರ ಕೆಲಸಗಳು ಭಾರತೀಯರು ಸೇರಿದಂತೆ ಹೊರದೇಶದವರ ಪಾಲಾಗುತ್ತಿವೆ. ಇದಕ್ಕೆಲ್ಲ ಅಮೆರಿಕದ ಕಂಪನಿಗಳು ಹೆಚ್ ಒನ್ ಬಿ ವೀಸಾವನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಿರುವುದೇ ಕಾರಣ. ಇದು ದಿನನಿತ್ಯವೂ ಡೊನಾಲ್ಡ್ ಟ್ರಂಪ್ ಆಡಳಿತದ ಒಂದಲ್ಲ ಒಂದು ಇಲಾಖೆಯಿಂದ ಅಥವಾ ನಾಯಕರಿಂದ ಕೇಳಿಬರುತ್ತಿರುವ ಮಾತುಗಳು. ಇದೀಗ ಯುಎಸ್ನ ಕಾರ್ಮಿಕ ಇಲಾಖೆಯು ಹೆಚ್ ಒನ್ ಬಿ ಕುರಿತಂತೆ ವಿಡಿಯೋ ಕೂಡ ಹಂಚಿಕೊಂಡಿದ್ದು, ಅಮೆರಿಕನ್ನರಿಗೆ ಅನ್ಯಾಯ ಆಗುತ್ತಿರುವುದಾಗಿ ಸಾರುತ್ತಿದೆ. ಮತ್ತೊಂದು ಕಡೆ ಯುಎಸ್ನ ಕಂಪನಿಗಳಿಂದ ಸ್ಥಳೀಯ ಉದ್ಯೋಗಿಗಳಿಗೆ ಆಗುತ್ತಿರುವ ಮೋಸವನ್ನು ತಡೆಯೋಕೆ Project Firewall ಶುರು ಮಾಡಿದೆ. ಈ ಎಲ್ಲ ಬೆಳವಣಿಗೆಗಳು ಅಮೆರಿಕದಲ್ಲಿರುವ ವಿದೇಶಿ ಉದ್ಯೋಗಿಗಳ ಮೇಲೆ ನೇರ ಪರಿಣಾಮ ಬೀರುತ್ತಿದೆ.
Their jobs were replaced by foreign workers as politicians and bureaucrats allowed companies to abuse the H one B visa. But now, President Trump is delivering a new opportunity for young Americans. Through Project Firewall, we're taking action to hold companies accountable for H one B abuse and ensure they prioritize Americans in the hiring process, recapturing the American dream for the American people.
ಅಮೆರಿಕದಲ್ಲಿ ಹಲವು ಕಂಪನಿಗಳು ಉದ್ಯೋಗ ಕಡಿತವನ್ನ ಘೋಷಿಸುತ್ತಿವೆ. ಬಹಳಷ್ಟು ಸ್ಥಾನಗಳ ಜಾಗಗಳನ್ನು ಎಐ ಆವರಿಸಿಕೊಳ್ಳುತ್ತಿರುವುದರಿಂದ ಉದ್ಯೋಗಿಗಳನ್ನ ಕೆಲಸದಿಂದ ತೆಗೆಯಲಾಗ್ತಾ ಇದೆ. ಇದರ ಜೊತೆಗೆ ವಲಸೆ ಮತ್ತು ವೀಸಾ ನೀತಿಗಳನ್ನು ಕಠಿಣಗೊಳಿಸಲಾಗ್ತಿದೆ. ಈ ಬೆಳವಣಿಗೆಗಳು ಜಗತ್ತಿನಾದ್ಯಂತ ತೀವ್ರ ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ. ವಿಶೇಷವಾಗಿ ಹೆಚ್ ಒನ್ ಬಿಗೆ ಸಂಬಂಧಿಸಿದ ಯಾವುದೇ ಬೆಳವಣಿಗೆಯು ಭಾರತೀಯ ಟೆಕ್ ವೃತ್ತಿಪರರ ಮೇಲೆ ನೇರ ಪರಿಣಾಮ ಬೀರುತ್ತಿದೆ. ಅಮೆರಿಕನ್ನರ ಉದ್ಯೋಗ ಕಸಿದಿರುವ H one B visa, U S Labour Department ಅಭಿಯಾನ. ಡೊನಾಲ್ಡ್ ಟ್ರಂಪ್ ಆಡಳಿತವು ಉದ್ಯೋಗ ನೀತಿಯಲ್ಲಿ ಅಮೆರಿಕ ಫಸ್ಟ್ ಅಜೆಂಡಾವನ್ನ ಮುನ್ನಡೆಸಲು ಸಜ್ಜಾಗಿದೆ. ವಿದೇಶಿ ಉದ್ಯೋಗಿಗಳಿಂದ ಅಮೆರಿಕನ್ನರ ಅವಕಾಶಗಳು ಕಳೆದು ಹೋಗುವುದನ್ನು ತಡೆಯುವ ಮಹತ್ವದ ಉದ್ದೇಶದೊಂದಿಗೆ ಟ್ರಂಪ್ ಆಡಳಿತವು Project Firewall ಅಭಿಯಾನವನ್ನು ಶುರು ಮಾಡಿದೆ. ಹೆಚ್ ಒನ್ ಬಿ ವೀಸಾ ಕಾರ್ಯಕ್ರಮವನ್ನು ಬಳಸುತ್ತಿರುವ ಕಂಪನಿಗಳನ್ನು Project Firewall ಅಡಿಯಲ್ಲಿ ತಪಾಸಣೆಗೆ ಒಳಪಡಿಸಲಿದೆ. ಅಮೆರಿಕದಲ್ಲಿ ಹೆಚ್ಚು ಬೇಡಿಕೆಯುಳ್ಳ ಈ ಹೆಚ್ ಒನ್ ಬಿ ವೀಸಾದ ಅತಿದೊಡ್ಡ ಫಲಾನುಭವಿಗಳು ಭಾರತೀಯರು ಎಂದು ಗುರುತಿಸಲಾಗಿದೆ. ಈ ಕಾರಣದಿಂದಾಗಿಯೇ ಈ ಹೊಸ ನೀತಿಯು ಭಾರತೀಯ ಮೂಲದ ವೃತ್ತಿಪರರಲ್ಲಿ ಆತಂಕಕ್ಕೆ ಕಾರಣವಾಗಿದೆ. ಈ ನೀತಿಯ ಭಾಗವಾಗಿ ಟ್ರಂಪ್ ಆಡಳಿತದ ಕಾರ್ಮಿಕ ಇಲಾಖೆಯು ಸಾಮಾಜಿಕ ಮಾಧ್ಯಮದಲ್ಲಿ ಅಭಿಯಾನವನ್ನು ಪ್ರಾರಂಭಿಸಿದೆ. ಕಂಪನಿಗಳು ಹೆಚ್ ಒನ್ ಬಿ ವೀಸಾ ಕಾರ್ಯಕ್ರಮವನ್ನು ದುರುಪಯೋಗಪಡಿಸಿಕೊಳ್ಳುವ ಮೂಲಕ ಅಮೆರಿಕದ ಯುವ ಉದ್ಯೋಗಿಗಳ ಸ್ಥಾನಗಳಿಗೆ ವಿದೇಶಿ ವೃತ್ತಿಪರರನ್ನ ನೇಮಕ ಮಾಡಿಕೊಳ್ಳುತ್ತಿವೆ ಎಂದು ಈ ಅಭಿಯಾನದಲ್ಲಿ ನೇರವಾಗಿ ಆರೋಪಿಸಲಾಗಿದೆ. ಕಾರ್ಮಿಕ ಇಲಾಖೆಯು ಎಕ್ಸ್ನಲ್ಲಿ ವಿಡಿಯೋ ಕೂಡ ಪ್ರಕಟಗೊಂಡಿದೆ. ಎಚ್ ಒನ್ ಬಿ ವೀಸಾದ ವ್ಯಾಪಕ ದುರುಪಯೋಗದಿಂದಾಗಿ ಕೆಲಸಗಳು ವಿದೇಶಿ ಉದ್ಯೋಗಿಗಳ ಪಾಲಾಗುತ್ತಿವೆ, ಸ್ಥಳೀಯ ಯುವಜನರ ಅಮೆರಿಕನ್ ಡ್ರೀಮ್ ಅನ್ನ ಕಸಿಯಲಾಗುತ್ತಿದೆ ಎಂದು ಆರೋಪಿಸಿದೆ. ಕಂಪನಿಗಳ ಮೇಲೆ ತಪಾಸಣೆಗೆ Project Firewall, ಸ್ವಯಂ ಪ್ರೇರಿತವಾಗಿ ಲೇಬರ್ ಡಿಪಾರ್ಟ್ಮೆಂಟ್ ಪರಿಶೀಲನೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಯುಎಸ್ನ ಲೇಬರ್ ಡಿಪಾರ್ಟ್ಮೆಂಟ್ನ ಕಾರ್ಯದರ್ಶಿ ಲಾರಿ ಚಾವೆಜ್ ಡಿರೇಮರ್ ಅವರ ನಾಯಕತ್ವದಲ್ಲಿ Project Firewall ಅಭಿಯಾನ ಶುರು ಮಾಡಲಾಗಿದೆ. ಎಚ್ ಒನ್ ಬಿ ವೀಸಾ ದುರುಪಯೋಗ ಪಡಿಸಿಕೊಂಡಿರುವ ಕಂಪನಿಗಳನ್ನು ಪತ್ತೆ ಮಾಡಲಾಗುತ್ತಿದೆ. ಈ ಮೂಲಕ ಅಮೆರಿಕದ ಜನರ ಕನಸುಗಳನ್ನು ಮರಳಿ ಪಡೆಯುವುದಾಗಿ ಪ್ರಕಟಿಸಲಾಗಿದೆ. ಸೆಪ್ಟೆಂಬರ್ನಲ್ಲಿ Project Firewall ಅನ್ನು ಪರಿಚಯಿಸಲಾಗುತ್ತಿದೆ. ಈ ಯೋಜನೆಯು ಎಚ್ ಒನ್ ಬಿ ವೀಸಾದ ನಿಯಮಗಳನ್ನು ಸರಿಯಾಗಿ ಪಾಲಿಸುತ್ತಿರುವ ಬಗ್ಗೆ ಖಚಿತಪಡಿಸಿಕೊಳ್ಳಲು ಕಂಪನಿಗಳ ಲೆಕ್ಕ ಪರಿಶೋಧನೆ ನಡೆಸಲಾಗ್ತಾ ಇದೆ. ಕಾರ್ಮಿಕ ಇಲಾಖೆಯ ಪ್ರಕಾರ ಈ ಅಭಿಯಾನದ ಮುಖ್ಯ ಉದ್ದೇಶ ಅಮೆರಿಕದ ಉದ್ಯೋಗಿಗಳನ್ನ ಹಕ್ಕುಗಳು, ವೇತನ ಮತ್ತು ಉದ್ಯೋಗ ಅವಕಾಶಗಳನ್ನು ರಕ್ಷಿಸುವುದಾಗಿದೆ. ಎಚ್ ಒನ್ ಬಿ ವ್ಯವಸ್ಥೆಯ ದುರುಪಯೋಗಕ್ಕೆ ಉದ್ಯೋಗದಾತರನ್ನ ಹೊಣೆಗಾರರನ್ನಾಗಿ ಮಾಡಲಾಗುತ್ತಿದೆ. ಪ್ರಾಜೆಕ್ಟ್ ಫೈರ್ವಾಲ್ನ ಅಡಿಯಲ್ಲಿ ಅತ್ಯಂತ ಮಹತ್ವದ ಬದಲಾವಣೆ ಎಂದರೆ, ಕಾರ್ಮಿಕ ಇಲಾಖೆಯು ಈಗ ಅಫಿಷಿಯಲ್ ಕಂಪ್ಲೇಂಟ್ಗಳ ಇಲ್ಲದೆಯೂ ಕಂಪನಿಗಳು ಎಚ್ ಒನ್ ಬಿ ನಿಯಮಗಳನ್ನು ಉಲ್ಲಂಘಿಸುತ್ತಿರುವ ಬಗ್ಗೆ ಸೂಕ್ತ ಪುರಾವೆ ಕಂಡು ಬಂದರೆ ತಾನಾಗಿಯೇ ತನಿಖೆಗಳನ್ನು ಪ್ರಾರಂಭಿಸಬಹುದು. ಅಂದರೆ ಇನ್ನು ಮುಂದೆ ಯಾರೋ ದೂರು ನೀಡುವವರೆಗೂ ಕಾಯುವ ಅಗತ್ಯ ಇರೋದಿಲ್ಲ. ಈ ತನಿಖೆಗಳನ್ನು ಕಾರ್ಮಿಕ ಕಾರ್ಯದರ್ಶಿಯವರೇ ವೈಯಕ್ತಿಕವಾಗಿ ದೃಢೀಕರಿಸಬಹುದಾಗಿದೆ. ಈ ತನಿಖೆಗಳಲ್ಲಿ ವೇತನ ಮಟ್ಟಗಳು, ಉದ್ಯೋಗದ ವಿವರಣೆಗಳು ಮತ್ತು ನೇಮಕಾತಿ ಕ್ರಮಗಳು ಸೂಕ್ಷ್ಮವಾಗಿ ಪರಿಶೀಲಿಸಲಾಗುತ್ತದೆ. ಅಮೆರಿಕದ ಉದ್ಯೋಗಿಗಳಿಗೆ ಕಂಪನಿಯಿಂದ ಅನ್ಯಾಯವಾಗಿಲ್ಲ ಅನ್ನೋದನ್ನು ಖಚಿತಪಡಿಸಿಕೊಳ್ಳುವುದು ಇದರ ಮೂಲ ಉದ್ದೇಶವಾಗಿದೆ. Project Firewall ಕೇವಲ ತಪಾಸಣೆಗೆ ಸೀಮಿತವಾಗಿಲ್ಲ. ಈ ಕಾರ್ಯಕ್ರಮವು ಕಾರ್ಮಿಕ ಇಲಾಖೆಗೆ ಲೆಕ್ಕ ಪರಿಶೋಧನಾ ಅಧಿಕಾರವನ್ನು ಕೊಟ್ಟಿದೆ. ಎಚ್ ಒನ್ ಬಿ ನೇಮಕಾತಿಯಲ್ಲಿ ನಿರ್ಣಾಯಕವಾಗಿರುವ ಲೇಬರ್ ಕಂಡೀಷನ್ ಅಪ್ಲಿಕೇಶನ್ಸ್ ಮತ್ತು ಪಬ್ಲಿಕ್ ಆಕ್ಸೆಸ್ ಫೈಲ್ಗಳ ಮೇಲೆ ಹೆಚ್ಚಿನ ನಿಗಾ ಇಡಲಾಗ್ತಿದೆ. ನ್ಯಾಯಾಂಗ ಇಲಾಖೆ, ಸಮಾನ ಉದ್ಯೋಗ ಅವಕಾಶ ಆಯೋಗ ಮತ್ತು ಯುಎಸ್ ಪೌರತ್ವ ಮತ್ತು ವಲಸೆ ಸೇವೆಗಳ ಜೊತೆಗೆ ಕಾರ್ಮಿಕ ಇಲಾಖೆಯು ಸಮನ್ವಯ ಸಾಧಿಸಲಿದೆ. ಮಾಹಿತಿ ಹಂಚಿಕೆ ಮತ್ತು ಜಂಟಿ ಕಾರ್ಯಾಚರಣೆಗಳ ಮೂಲಕ ಎಚ್ ಒನ್ ಬಿ ನಿಯಮ ಉಲ್ಲಂಘನೆಯನ್ನು ತಡೆಯಲು ಯೋಜನೆ ರೂಪಿಸಲಾಗಿದೆ. ಈ ನಿಯಮಗಳನ್ನು ಉಲ್ಲಂಘಿಸುವ ಕಂಪನಿಗಳಿಗೆ ದಂಡದ ಪ್ರಮಾಣವು ಕಠಿಣವಾಗಿದೆ. ಹಾಗೆ ಎಚ್ ಒನ್ ಬಿ ಕಾರ್ಯಕ್ರಮದ ಮೂಲಕ ನೇಮಕ ಮಾಡಿಕೊಳ್ಳುವುದರ ಮೇಲೆ ತಾತ್ಕಾಲಿಕ ನಿಷೇಧವನ್ನ ಎದುರಿಸಬಹುದು. ಒಟ್ನಲ್ಲಿ ದೂರು ಬರುವ ಮೊದಲೇ ಕ್ರಮ ತೆಗೆದುಕೊಳ್ಳುವ ವಿಧಾನ Project Firewall ದಾಗಿದೆ.
ಭಾರತೀಯ I T ಉದ್ಯೋಗಿಗಳ ಮೇಲೆ ಪರಿಣಾಮ. ಎಚ್ ಒನ್ ಬಿ ವೀಸಾಗಳ ಪೈಕಿ ಅತ್ಯಧಿಕ ಪ್ರಮಾಣ ಅಂದರೆ ಸುಮಾರು ಶೇಕಡ ಎಪ್ಪತ್ತ ಎರಡರಷ್ಟು ಭಾರತೀಯ ಮೂಲದ ಉದ್ಯೋಗಿಗಳಿಗೆ ಕೊಡಲಾಗ್ತಿದೆ. ಹೀಗಾಗಿ Project Firewall ಯುಎಸ್ನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಭಾರತೀಯ I T ಮತ್ತು ಹೊರಗುತ್ತಿಗೆ ಸಂಸ್ಥೆಗಳ ಮೇಲೆ ಗಮನಾರ್ಹ ಪರಿಣಾಮ ಬೀರಬಹುದು. ಈ ಕಂಪನಿಗಳು ಈಗ ಹೆಚ್ಚು ಬಾರಿ ಲೆಕ್ಕ ಪರಿಶೋಧನೆಗಳನ್ನು ಎದುರಿಸಬೇಕಾಗಬಹುದು. ದಂಡಗಳನ್ನು ತಪ್ಪಿಸಲು ಅವರು ವೇತನ ಮತ್ತು ವರದಿ ಮಾಡುವ ರೂಲ್ಸ್ಗಳಿಗೆ ಸಂಪೂರ್ಣವಾಗಿ ಬದ್ಧರಾಗಿರಬೇಕಾಗುತ್ತದೆ. ಸುಳ್ಳು ಲೆಕ್ಕ ಕೊಡೋದು, ವೀಸಾ ದುರುಪಯೋಗ ಮಾಡಿಕೊಳ್ಳೋದಕ್ಕೆ ಇದರಿಂದಾಗಿ ಸಂಪೂರ್ಣ ಬ್ರೇಕ್ ಬೀಳಲಾಗಿದೆ. ತಂತ್ರಜ್ಞಾನ ಮತ್ತು ಇಂಜಿನಿಯರಿಂಗ್ ಕ್ಷೇತ್ರಗಳಲ್ಲಿ ಹೆಚ್ಚಿನ ಸಂಖ್ಯೆಯು ಎಚ್ ಒನ್ ಬಿ ಉದ್ಯೋಗಿಗಳನ್ನು ನೇಮಿಸಿಕೊಳ್ಳುವ ಕಂಪನಿಗಳಿಗೆ Project Firewall ತೀವ್ರವಾದ ಪರಿಶೀಲನೆಯನ್ನು ಒಡ್ಡಲಿದೆ. ಹಿಂದೆ ಯಾವುದೇ ದೂರುಗಳಿಲ್ಲದ ಸಂಸ್ಥೆಗಳೂ ಸಹ ಈಗ ಲೆಕ್ಕ ಪರಿಶೋಧನೆಗೆ ಒಳಪಡಬಹುದು. ಕಾರ್ಮಿಕ ಇಲಾಖೆಯು ಹಂಚಿಕೊಂಡಿರುವ ವಿಡಿಯೋದಲ್ಲಿದೆ. ಸಾವಿರದ ಒಂಬೈನೂರ ಐವತ್ತರ ದಶಕದ ಅಮೆರಿಕನ್ ಡ್ರೀಮ್ ಅಂದರೆ ಸಂತಸದಲ್ಲಿರುವ ಕುಟುಂಬಗಳು, ಕಾರ್ಖಾನೆಗಳು ಮತ್ತು ಸುಸಜ್ಜಿತ ಉಪನಗರಗಳ ಮನೆಗಳ ಚಿತ್ರಣವನ್ನು ತೋರಿಸಲಾಗಿದೆ. ಆದರೆ ಈಗ ಎಚ್ ಒನ್ ಬಿ ವೀಸಾಗಳಲ್ಲಿ ಶೇಕಡ ಎಪ್ಪತ್ತ ಎರಡರಷ್ಟು ಭಾರತೀಯರಿಗೆ ಹೋಗುತ್ತಿರುವುದನ್ನ ಅಂಕಿಅಂಶಗಳ ಗ್ರಾಫ್ನಲ್ಲಿ ತೋರಿಸಲಾಗಿದೆ. ಕಷ್ಟಪಟ್ಟು ದುಡಿದರೆ ಅಮೆರಿಕನ್ ಡ್ರೀಮ್ ಸಾಧಿಸಬಹುದು ಎಂದು ಹಿಂದಿನಿಂದಲೂ ಯುವಜನರಿಗೆ ತಿಳಿಸಲಾಗಿದೆ. ಆದರೆ ವಿದೇಶಿಯರು ಅನೇಕ ಯುವ ಅಮೆರಿಕನ್ನರ ಕನಸುಗಳನ್ನು ಕದಿಯುತ್ತಿದ್ದಾರೆ. ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಕಂಪನಿಗಳಿಗೆ ಎಚ್ ಒನ್ ಬಿ ವೀಸಾವನ್ನು ದುರುಪಯೋಗಪಡಿಸಿಕೊಳ್ಳಲು ಅವಕಾಶ ಮಾಡಿಕೊಟ್ಟಿರುವುದರಿಂದ ಅವರ ಉದ್ಯೋಗಗಳು ವಿದೇಶಿಯರ ಪಾಲಾಗುತ್ತಿವೆ ಎನ್ನಲಾಗಿದೆ. ಅದನ್ನ Project Firewall ತರಲಾಗಿದೆ. ಈ ಎಲ್ಲಾ ಬೆಳವಣಿಗೆಗಳು ಅಮೆರಿಕದ ವಲಸೆ ಮತ್ತು ಉದ್ಯೋಗ ನೀತಿಯಲ್ಲಿ ಒಂದು ಹೊಸ ಅಧ್ಯಾಯವನ್ನು ತೆರೆಯಲಿವೆ ಅನ್ನೋದಂತೂ ಸ್ಪಷ್ಟವಾಗಿದೆ. ಆದರೆ ಅರ್ಹತೆಯನ್ನು ಹೊಂದಿರುವ ಮತ್ತು ಅಧಿಕೃತವಾಗಿ ಎಲ್ಲ ನಿಯಮಗಳನ್ನು ಪಾಲಿಸಿ ಅಮೆರಿಕ ಪ್ರವೇಶಿಸುವ ಭಾರತೀಯ ಉದ್ಯೋಗಿಗಳಿಗೆ ಅನಾವಶ್ಯಕವಾಗಿ ತೊಂದರೆಯಾಗದಂತೆ ಲೇಬರ್ ಡಿಪಾರ್ಟ್ಮೆಂಟ್ ಕ್ರಮ ವಹಿಸಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.